ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವಿವತ್ತು ಎಲ್ಲಿ ಹೋಗ್ತಾ ಇದ್ದೀವಪ್ಪ ಅಂತ ಅಂದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗ್ತಾ ಇದ್ದೀವಿ, ಮಂತ್ರಾಲಯಕ್ಕೆ ರಾಯರ ದರ್ಶನ ಮಾಡಲು ಹೋಗ್ತಾ ಇದ್ದೀವಿ. ನಾವು ಬ್ಯಾಂಗ್ಳೂರಿಂದ ಹೋಗ್ತಾ ಇರೋದು. ನಾವು ದೊಡ್ಡಬಳ್ಳಾಪುರ ಹೈದ್ರಾಬಾದ್ ರೋಡ್ ಮೇಲೆ ಹೋಗಿದ್ದು. ನೈಟು ನಾವು ಸಂಜೆ ಇಲ್ಲಿ 5:30 ಹೊರಟಿದ್ದು ಶನಿವಾರ. ಅಲ್ಲಿ 12:30 ಆಗಿತ್ತು ನೈಟ್ ಹೋಗೋಷ್ಟರಲ್ಲಿ. ಶನಿವಾರ ಸಂಜೆ 5:30ಗೆ ಹೋಗಿದ್ದಕ್ಕೆ ನೈಟ್ 12:30 ಆಗಿತ್ತು. ಟೀ ಕಾಫಿ ಊಟಕ್ಕೆಲ್ಲ ನಿಲ್ಲಿಸ್ಕೊಂಡೆ ಅಲ್ಲಲ್ಲೇ ಹೋಗಿದ್ದು ನಾವು. ಹಾಗಾಗಿ 12:30 ಆಯಿತು. ರೋಡ್ ಚೆನ್ನಾಗಿದೆ, ಹೈದ್ರಾಬಾದ್ ರೋಡೆಲ್ಲ, ಹಾಗಾಗಿ ಬೆಂಗಳೂರು ಮೇಲೆ ಹೋಗಿದ್ವಿ. ರೂಮ್ಸ್ ಎಲ್ಲ ಮುಂಚೆನೇ ಬುಕ್ ಮಾಡ್ಕೊಂಡಿದ್ವಿ, ಒಂದಿನ ಮುಂಚೆ. 2,500 ಆಯಿತು ಒಂದು ರೂಮಿಗೆ. ರೂಮ್ಸ್ ಎಲ್ಲ ಚೆನ್ನಾಗಿತ್ತು. ಅಲ್ಲೇ ದೇವಸ್ಥಾನದ ಹತ್ರನೇ ಮಾಡ್ಕೊಂಡಿದ್ದಿದ್ದು. ನೋಡಿ, ಎಂಟ್ರೆನ್ಸ್ ಇತ್ತು. ಇಲ್ಲಿಂದ ಲೆಫ್ಟಿಗೆ ಹೋದರೆ ರೂಮು ಬುಕ್ ಮಾಡ್ಕೊಂಡಿದ್ದಿದ್ದು ನಾವು. ಇದು ಬೆಳಗ್ಗೆ ವಿಡಿಯೋ, ನಾನು ನೈಟ್ ರೂಮಿಂದೆಲ್ಲ ವಿಡಿಯೋ ಮಾಡಿಲ್ಲ. ಇದು ಬೆಳಗ್ಗೆ ಒಂದು 6:30ಗೆಲ್ಲ ಹೊರಟ್ವಿ ದೇವಸ್ಥಾನಕ್ಕೆ. ಕಾರಲ್ಲೇ ಹೋದ್ವಿ. ಮುಂದೆ ಪಾರ್ಕಿಂಗ್ ಇದೆ, ಅಲ್ಲಿ ಪಾರ್ಕ್ ಮಾಡಿ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೊರಟ್ವಿ. Raghavendra Swamy ಎಲ್ರಿಗೂ ಒಳ್ಳೇದು ಮಾಡಲಿ.
ರಾಯರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಇವಾಗ ತಾನೇ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಆಚೆ ಬಂದ ನಂತರ ಅಲ್ಲಿ ಮ್ಯೂಸಿಯಮ್ ಇದೆ, ನಾವೇನು ಹೋಗಿಲ್ಲ ಅಲ್ಲಿ, ಹಾಗೆ ಹೊರಟ್ವಿ ನಾವು. ನೆಕ್ಸ್ಟ್ ಒಂದು ಯಗಂಟಿ ಅಂತ ಒಂದು ಟೆಂಪಲ್ ಇದೆ, ಅಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ದರ್ಶನ ಮುಗಿಸ್ಕೊಂಡು ಹೊರಟ್ವಿ. ಆ ದೇವಸ್ಥಾನದ ವಿಡಿಯೋ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ನಾನು, ನೋಡಿ. ಅದು ತುಂಬ ಚೆನ್ನಾಗಿದೆ ದೇವಸ್ಥಾನ, ಅದು ಕೂಡ ಯಗಂಟಿ ಅಂತ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ. Thank you.